Hi, welcome back to my channel Door to Nature Food and More. ನಾಳೆ ನಾನು ಒಂದು ನಿಮಗೆ ಇನ್ಸ್ಟಂಟಾಗಿ ಒಂದು ಎರಡು ರೆಸಿಪಿ ತೋರಿಸ್ತಾ ಇದ್ದೀನಿ. ಒಂದು ದೋಸಾದ್ದು, ಒಂದು ಪಡ್ಡಿದ್ದು. ಈಗ ನೋಡಿ, ನಾನು ಈ ಕಪ್ನಿಂದ ಎರಡು ಕಪ್ಪು ಹೆಸರು ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪು ಸಾಬೂದಾನ, half cup one fourth cup idli rice, one fourth cup dosa rice ಹಾಕಿಬಿಟ್ಟು ಇದನ್ನು ಸ್ವಚ್ಛವಾಗಿ ತೊಳೆದು ನೆನೆ ಹಾಕ್ತೀನಿ. ಆಮೇಲೆ ಇದರಿಂದ ಒಂದು ಅಥವಾ ಎರಡು ಎರಡು ಮ್ಯಾಕ್ಸಿಮಮ್ ಚುನ್ಮುರಿ ತೊಗೊಂಡು ನೆನೆ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಇದರಲ್ಲಿ ಮಾಡೋದು ಹೇಗೆ ಅನ್ನೋದು ನಾನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ನನ್ನ ವಿಡಿಯೋ ಏನು ಮಾಡಬೇಕು, ಕೊನೆವರೆಗೂ ನೋಡ್ತಾ ಹೋಗಬೇಕು. ಹೆಸರು ಮತ್ತು ಇದನ್ನು ಸಾಬೂದಾನ ಕೂರಿಸಿದ್ದು ಮಸಾಲೆ ದೋಸೆ ನೋಡಿ ತುಂಬ ಚೆನ್ನಾಗಿ ಬಂದಿವೆ. ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ನಾನು. ವಾವ್, ಎಷ್ಟು ಬೇಕಾದಷ್ಟು ತಿಳು ಬರ್ತವೆ ಅವು. ಈ ರೀತಿ ನೀವು ಏನು ಮಾಡಬೇಕು ನೋಡಿ, ಈಗ ಇನ್ನೊಂದು ಎರಡನೇದು ಹಾಕಿ ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಇಲ್ಲಿಗೆ ಹಾಕಿ ತೋರಿಸ್ತಾ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಇವು ತುಂಬ ಚೆನ್ನಾಗಿ ಬಂದಿವೆ. ಕೊಬ್ಬರಿ ಇದು ಚಟ್ನಿ, ಬಟಾಟಿ ಪಲ್ಯ ಮತ್ತು ಇದರಲ್ಲೇನು ತುಂಬ ಟೇಸ್ಟಿಯಾಗಿರ್ತಾವೆ ಅವು. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಹೆಂಗೆ ಅನ್ನಿಸ್ತು, ಏನು ಅನ್ನಿಸ್ತು ಅನ್ನೋದು ಕಾಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ಸ್ ಕೊಡಿ, ಶೇರ್ ಇದ್ದರೆ ಲೈಕ್ಸ್ ಕೊಡಿ, ಆಮೇಲೆ ಒಂದು ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರೈಬ್ ಮಾಡಿ. Thank you, thank you very much.